ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತಿರುವಂತೆ KAS ಪೂರ್ವಭಾವಿ ಪರೀಕ್ಷೆ 2024ರ ತಯಾರಿಗಾಗಿ ಕೊನೆಯ ಕ್ಷಣದ ಪ್ರಮುಖ ರಿವಿಷನ್ ಪ್ರಶ್ನೆಗಳಂತ ಈಗಾಗಲೇ ಟಾಪ್ 50 ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಒಳಗೊಂಡಂತೆ ಈಗಾಗಲೇ ಎರಡು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಆಗಿದೆ. ಅವುಗಳನ್ನು ಇನ್ನೂ ಯಾರಾದರೂ ವೀಕ್ಷಣೆ ಮಾಡಿಲ್ಲ ಅಂದ್ರೆ ವೀಕ್ಷಣೆ ಮಾಡಿ. ತುಂಬಾ ಅಧಿಕ ಸಂಖ್ಯೆಯಲ್ಲಿ ವ್ಯೂಸ್ ಆಗಿದೆ, ನೀವು ಕೂಡ ಅವುಗಳನ್ನು ವೀಕ್ಷಣೆ ಮಾಡಿ. ಇದು ಮೂರನೇ ರಿವಿಷನ್ ವಿಡಿಯೋ ಆಗಿದೆ. ಇದರಲ್ಲೂ ಕೂಡ 50 ಪ್ರಶ್ನೆಗಳು ಇರಲಿವೆ. ಇದೇ ಫಸ್ಟ್ ಟೈಮ್ ಯಾರಾದರೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಬರ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಡಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬನ್ನಿ, ಇಂದಿನ ಪ್ರಶ್ನೆಗಳನ್ನು ಆರಂಭ ಮಾಡೋಣ. ಮೊದಲ ಒಂದನೇ ಪ್ರಶ್ನೆ, ಆರ್ಥಿಕವಾಗಿ ಹಿಂದುಳಿದ ವರ್ಗಗಳ ಜನರಿಗೆ ಶಿಕ್ಷಣ ಮತ್ತು ಸಾರ್ವಜನಿಕ ಉದ್ಯೋಗದಲ್ಲಿ 10% ಮೀಸಲಾತಿ ನೀಡಲು ಯಾವ ಸಂವಿಧಾನದ ತಿದ್ದುಪಡಿ ಕಾಯ್ದೆ ಅವಕಾಶ ಮಾಡಿಕೊಟ್ಟಿದೆ? ಇದರ ಉತ್ತರ ಗಮನಿಸಿ, 103ನೇ ತಿದ್ದುಪಡಿ ಕಾಯ್ದೆ 2019ರಲ್ಲಿ ಜಾರಿಗೆ ಆಯಿತು. ಮುಂದಿನ ಎರಡನೇ ಪ್ರಶ್ನೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೀಸಲಾತಿ ಹೆಚ್ಚಿಸಲು ರಚಿಸಲಾಗಿರುವಂತಹ ಸಮಿತಿಯ ಅಧ್ಯಕ್ಷರು ಯಾರು? ನ್ಯಾಯಮೂರ್ತಿ HN Nagamohan Das. ಮುಂದಿನ ಮೂರನೇ ಪ್ರಶ್ನೆ ಗಮನಿಸಿ, ಸ್ವಾತಂತ್ರ್ಯದ ಹಕ್ಕನ್ನ ಸಂವಿಧಾನದ ಯಾವ ವಿಧಿಗಳಲ್ಲಿ ಉಲ್ಲೇಖಿಸಲಾಗಿದೆ? ವಿಧಿ 19ರಿಂದ 22ರವರೆಗೆ freedom, right to freedom, okay, ಸ್ವಾತಂತ್ರ್ಯದ ಹಕ್ಕನ್ನಲ್ಲಿ ಉಲ್ಲೇಖಿಸಲಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಗೆ ಜೀವಿಸುವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕನ್ನ ಸಂವಿಧಾನದ ಯಾವ ವಿಧಿಯಲ್ಲಿ ನೀಡಲಾಗಿದೆ? ಇದರ ಉತ್ತರ ವಿಧಿ 21, ಅಂದರೆ 21ನೇ ವಿಧಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಜೀವಿಸುವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕನ್ನ ನೀಡಲಾಗಿದೆ. ಮುಂದಿನ ಐದನೇ ಪ್ರಶ್ನೆ, ಅಕ್ರಮ ಮಾನವ ಮಾರಾಟ ಮತ್ತು ಬಲವಂತದ ದುಡಿಮೆ ನಿಷೇಧ ಬಗ್ಗೆ ಸಂವಿಧಾನದ ಯಾವ ವಿಧಿಯಲ್ಲಿ ಉಲ್ಲೇಖಿಸಲಾಗಿದೆ? ಇದರ ಉತ್ತರ ವಿಧಿ 23, 23ರಲ್ಲಿ ಅಕ್ರಮ ಮಾನವ ಮಾರಾಟದ ಬಗ್ಗೆ ಉಲ್ಲೇಖಿಸಲಾಗಿದೆ. ಅಕ್ರಮ ಬಂಧನ ಮತ್ತು ಸೆರೆವಾಸದ ವಿರುದ್ಧ ರಕ್ಷಣೆಯನ್ನ ಯಾವ ಸಂವಿಧಾನದ ಒಂದು, ಅಂದ್ರೆ ನಮ್ಮ ಭಾರತದ ಸಂವಿಧಾನದ ಯಾವ ವಿಧಿಯಲ್ಲಿ ನೀಡಲಾಗಿದೆ? 22ನೇ ವಿಧಿಯಲ್ಲಿ ನೀಡಲಾಗಿದೆ. ಅಂದ್ರೆ ಅಕ್ರಮ ಬಂಧನ ಮತ್ತು ಸೆರೆವಾಸದ ವಿರುದ್ಧ ರಕ್ಷಣೆಯನ್ನ ಆರ್ಟಿಕಲ್ 22 ನಲ್ಲಿ ನೀಡಲಾಗಿದೆ. ಮುಂದಿನ ಏಳನೇ ಪ್ರಶ್ನೆ, ಸಂವಿಧಾನದ ಯಾವ ವಿಧಿಯನ್ನ ಹೃದಯ ಮತ್ತು ಆತ್ಮ, heart and soul of the constitution ಅಂತ ಕರೆಯಲಾಗಿದೆ? 32ನೇ ವಿಧಿ. ಮುಂದಿನ ಎಂಟನೇ ಪ್ರಶ್ನೆ, ಸಂವಿಧಾನದ ಯಾವ ಭಾಗವು ರಾಜ್ಯ ನಿರ್ದೇಶಕ ತತ್ವಗಳನ್ನ ಒಳಗೊಂಡಿದೆ? ಯಾವ ಪಾರ್ಟ್ ಅಂತ ಕೇಳಾಗ್ತಾ ಇದೆ. ಇದರ ಉತ್ತರ ನಾಲ್ಕನೇ ಭಾಗ. ಹಾಗಾದ್ರೆ ವಿಧಿಗಳು ಎಲ್ಲಿಂದ ಎಲ್ಲಿವರೆಗೆ ಅಂದ್ರೆ ವಿಧಿ 36ರಿಂದ 51ರವರೆಗೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅಥವಾ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿಯನ್ನ ನಾಲ್ಕನೇ ಭಾಗ ಅಥವಾ ಫೋರ್ತ್ ಪಾರ್ಟ್ ಒಳಗೊಂಡಿದೆ. ಮೂಲಭೂತ ಕರ್ತವ್ಯಗಳನ್ನ ಸಂವಿಧಾನದ ಯಾವ ಭಾಗದಲ್ಲಿ ಸೇರಿಸಲಾಗಿದೆ? ಭಾಗ 4A, ವಿಧಿ ಯಾವುದಂದ್ರೆ 51A. ಒಟ್ಟು 11 ಮೂಲಭೂತ ಕರ್ತವ್ಯಗಳಿವೆ.
ಮುಂದಿನ 10ನೇ ಪ್ರಶ್ನೆ, ಸಂವಿಧಾನದ ಯಾವ ತಿದ್ದುಪಡಿ ಕಾಯ್ದೆ ಮೂಲಕ 11ನೇ ಮೂಲಭೂತ ಕರ್ತವ್ಯವನ್ನ ಸೇರಿಸಲಾಯಿತು? ಇದರ ಉತ್ತರ 2002ರ 86ನೇ ತಿದ್ದುಪಡಿ ಕಾಯ್ದೆ ಮೂಲಕ 11ನೇ ಮೂಲಭೂತ ಕರ್ತವ್ಯವನ್ನ ಸೇರಿಸಲಾಗಿದೆ. ಮೊದಲು 10 ಮೂಲಭೂತ ಕರ್ತವ್ಯಗಳಿದ್ದವು. ಯಾವ ಸಮಿತಿಯ ಶಿಫಾರಸಿನ ಆಧಾರದ ಮೇಲೆ ಸಂವಿಧಾನಕ್ಕೆ ಮೂಲಭೂತ ಕರ್ತವ್ಯಗಳನ್ನ 1976ರಲ್ಲಿ ಸೇರಿಸಲಾಯಿತು? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಪಡಿಬೇಕಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ಸಿಗುತ್ತೆ. ಆಗಸ್ಟ್ ಮಾಸಪತ್ರಿಕೆ ಪಡೆದುಕೊಂಡವರಿಗೆ ಬಜೆಟ್ ಹಾಗೂ ಎಕನಾಮಿಕ್ ಸರ್ವೆ ಬುಕ್ಲೆಟ್ ಫ್ರೀಯಾಗಿ ಸಿಗುತ್ತೆ. ಇದರ ಉತ್ತರ ಸ್ವರಣ್ ಸಿಂಗ್ ಸಮಿತಿಯ ಒಂದು ಶಿಫಾರಸಿನ ಮೇರೆಗೆ ಸಂವಿಧಾನಕ್ಕೆ ಮೂಲಭೂತ ಕರ್ತವ್ಯಗಳನ್ನು 1976ರಲ್ಲಿ ಸೇರಿಸಲಾಯಿತು. ಸಂವಿಧಾನದ ಯಾವ ವಿಧಿಯು ಸಂವಿಧಾನ ತಿದ್ದುಪಡಿಗೆ ಸಂಬಂಧಿಸಿದೆ? ಅಂದ್ರೆ ಯಾವ ಆರ್ಟಿಕಲ್ ಸಂವಿಧಾನವನ್ನೇ ತಿದ್ದುಪಡಿ ಮಾಡಬಹುದು ಅಂತ ಹೇಳುತ್ತೆ? 368ನೇ ವಿಧಿ. ಸುಮಾರು ಬಾರಿ ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ. ಈ ಪ್ರಶ್ನೆ ಇಲ್ಲ ಅಂದ್ರೆ ಅದು ಕ್ವಶನ್ ಪೇಪರ್ ಇನ್ಕಂಪ್ಲೀಟ್ ಅನ್ನೋ ತರ ಪ್ರಶ್ನೆಗಳನ್ನ ಹಲವಾರು ಬಾರಿ ಇದನ್ನ ಕೇಳಿದ್ದಾರೆ. ಅಜ್ಮೀರಾದಲ್ಲಿ ಅದಾಯಿದಿನ್ ಕಾ ಜೋಪ್ರಾ ನಿರ್ಮಾಣ ಮಾಡಿದವರು ಯಾರು? ಓಕೆ, ಅಜ್ಮೀರಾದಲ್ಲಿ ಅದಾಯಿದಿನ್ ಕಾ ಜೋಪ್ರಾ ನಿರ್ಮಾಣ ಮಾಡಿದವರು ಕುತುಬುದ್ದೀನ್ ಐಬಕ್. ಕುತುಬ್ ಮಿನಾರ್ ಕಟ್ಟಡ ನಿರ್ಮಾಣವನ್ನ ಯಾರು ಆರಂಭಿಸಿದರು? ಕುತುಬುದ್ದೀನ್ ಐಬಕ್. ಯಾರನ್ನ ಗುಲಾಮಿ ಸಂತತಿಯ ನಿಜವಾದ ಸ್ಥಾಪಕ ಅಂತ ಕರೀತಾರೆ? ಓಕೆ, ಕ್ವಶನ್ ನಂಬರ್ 15 ಇದು. ಇಲ್ತಮಶ್ನನ್ನ ಗುಲಾಮಿ ಸಂತತಿಯ ನಿಜವಾದ ಸ್ಥಾಪಕ ಅಂತ ಕರೀತಾರೆ. ರಾಜಧಾನಿಯನ್ನ ಲಾಹೋರ್ನಿಂದ ದೆಹಲಿಗೆ ವರ್ಗಾಯಿಸಿದವರು ಯಾರು? ಇಲ್ತಮಶನು ರಾಜಧಾನಿಯನ್ನ ಲಾಹೋರ್ನಿಂದ ದೆಹಲಿಗೆ ವರ್ಗಾವಣೆ ಮಾಡ್ತಾನೆ. ಕ್ವಶನ್ ನಂಬರ್ 17, ಖಲೀಫನಿಂದ ಮಾನ್ಯತೆ ಪಡೆದ ಮೊದಲ ದೆಹಲಿಯ ಸುಲ್ತಾನ ಯಾರು? ಇಲ್ತಮಶ್. ಕುತ್ಬುದ್ದೀನ್ ಐಬಕನು ಯಾವ ಆಟವನ್ನ ಆಡುತ್ತಿದ್ದಾಗ ಕುದುರೆಯಿಂದ ಬಿದ್ದು ಸತ್ತನು? ಚೌಗಾನ್ ಅಥವಾ ಪೋಲೋ ಆಟವನ್ನ ಆಡ್ತಾ ಇರುವಾಗ ಕುದುರೆಯಿಂದ ಬಿದ್ದು ಸತ್ತ ಯಾರಂದ್ರೆ ಕುತ್ಬುದ್ದೀನ್ ಐಬಕ್. ಕ್ವಶನ್ ನಂಬರ್ 19, ಸುಲ್ತಾನ್ ಎಂಬ ಬಿರುದು ಧರಿಸಿರುವಂತಹ ಮೊದಲ ಭಾರತೀಯ ಮುಸಲ್ಮಾನ್ ದೊರೆ ಯಾರು? ಇಲ್ತಮಶ್. ಕ್ವಶನ್ ನಂಬರ್ 20, ಅರೇಬಿಯಾದ ನಾಣ್ಯಗಳಾಗಿರುವಂತಹ ಬೆಳ್ಳಿಯ ಟಂಕ ಮತ್ತು ತಾಮ್ರದ ಜಿತಾಲ್ ನಾಣ್ಯವನ್ನ ಭಾರತಕ್ಕೆ ಪರಿಚಯಿಸಿದವರು ಯಾರು? ಇಲ್ತಮಶ್. ಇಲ್ತಮಶನ್ನು ಸ್ಥಾಪಿಸಿರುವ 40 ಜನರ ಗುಲಾಮಿ ನೋಬಲ್ ಪಡೆಗೆ ಏನಂತ ಕರೀತಾರೆ? ಚಹಲ್ ಗಾನಿ ಅಂತ ಕರೀತಾರೆ. ಕ್ವಶನ್ ನಂಬರ್ 22, ಮಧ್ಯಕಾಲೀನ ಭಾರತದಲ್ಲಿ ದೆಹಲಿಯನ್ನಾಳಿದ ಏಕೈಕ ಮಹಿಳೆ ಯಾರು? ಇದರ ಉತ್ತರ ರಜಿಯಾ ಸುಲ್ತಾನ. ತಬಕತ್ ಇ ನಾಸಿರಿ ಕೃತಿಯನ್ನ ರಚನೆ ಮಾಡಿದವರು ಯಾರು? ಇದರ ಉತ್ತರ ಮಿನಾಜ್ ಉಸ್ ಸಿರಾಜ್. ಇವರು ತಬಕತ್ ಇ ನಾಸಿರಿ ಕೃತಿಯನ್ನ ರಚನೆ ಮಾಡಿದ್ದಾರೆ. ಪರ್ಷಿಯನ್ ಸಾಮ್ರಾಜ್ಯದಲ್ಲಿ ಆಚರಣೆ ಮಾಡ್ತಾ ಇದ್ದಂತಹ ನವರೋಜ್ ಉತ್ಸವವನ್ನ ಭಾರತದಲ್ಲಿ ಜಾರಿಗೆ ತಂದವರು ಯಾರು? ಘಿಯಾಸುದ್ದೀನ್ ಬಲ್ಬನ್.
ಲಾರ್ಡ್ ಮೆಕಾಲೆ ಅಧ್ಯಕ್ಷತೆಯಲ್ಲಿ ಕಾನೂನು ಆಯೋಗವನ್ನ ಯಾವ ಕಾಯ್ದೆ ಅಡಿ ನೇಮಿಸಲಾಯಿತು? ಚಾರ್ಟರ್ ಕಾಯ್ದೆ 1833ರಲ್ಲಿ ಲಾರ್ಡ್ ಮೆಕಾಲೆ ಅಧ್ಯಕ್ಷತೆಯಲ್ಲಿ ಕಾನೂನು ಆಯೋಗವನ್ನು ಸ್ಥಾಪಿಸಲಾಯಿತು. ಮೆಕಾಲೆ ಅಧ್ಯಕ್ಷತೆಯಲ್ಲಿ ಭಾರತೀಯ ನಾಗರಿಕ ಸೇವೆಗಳ ಸಮಿತಿಯನ್ನ ಯಾವ ಇಸವಿಯಲ್ಲಿ ನೇಮಿಸಲಾಯಿತು? 1854ರಲ್ಲಿ. ಮುಂದಿನ ಪ್ರಶ್ನೆ, ಯಾವ ಕಾಯ್ದೆಯ ಅಡಿ ಮಹಾರಾಣಿ ವಿಕ್ಟೋರಿಯಾ ಭಾರತದ ಆಡಳಿತದ ಹೊಣೆಯನ್ನ ಈಸ್ಟ್ ಇಂಡಿಯಾ ಕಂಪನಿಯಿಂದ ನೇರ ತನ್ನ ಆಳ್ವಿಕೆಗೆ ವಹಿಸಿಕೊಂಡಳು? ಭಾರತ ಸರ್ಕಾರ ಕಾಯ್ದೆ 1858ರ ಮೂಲಕ. ಮುಂದಿನ ಪ್ರಶ್ನೆ, ಭಾರತದ ಪ್ರಥಮ ವೈಸ್ರಾಯ್ ಯಾರು? Lord Canning. ಭಾರತದ ಪ್ರಥಮ ಗವರ್ನರ್ ಜನರಲ್ ಯಾರು? Lord William Bentinck. ಬಂಗಾಳದ ಮೊದಲ ಗವರ್ನರ್ ಜನರಲ್ ಯಾರು? Warren Hastings. 31ನೇ ಪ್ರಶ್ನೆ, ಭಾರತದಲ್ಲಿರುವ ಈಸ್ಟ್ ಇಂಡಿಯಾ ಕಂಪನಿಯ ಭೂ ಪ್ರದೇಶಗಳನ್ನು ಪ್ರಪ್ರಥಮವಾಗಿ ಬ್ರಿಟಿಷ್ ಸ್ವಾಮ್ಯಕ್ಕೆ ಒಳಪಟ್ಟ ಪ್ರದೇಶಗಳೆಂದು ಯಾವ ಕಾಯ್ದೆಯಲ್ಲಿ ಕರೆಯಲಾಯಿತು? ಇದರ ಉತ್ತರ ಪಿಟ್ ಇಂಡಿಯಾ ಕಾಯ್ದೆ 1784. ಬ್ರಿಟಿಷ್ ಸರ್ಕಾರವು ಪ್ರಥಮ ಬಾರಿಗೆ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ವ್ಯವಹಾರಗಳನ್ನು ಯಾವ ಕಾಯ್ದೆ ಅಡಿ ನಿಯಂತ್ರಿಸಲು ಆರಂಭ ಮಾಡಿತು? ರೆಗ್ಯುಲೇಟಿಂಗ್ ಕಾಯ್ದೆ 1773ರ ಅಡಿಯಲ್ಲಿ. ಕ್ವಶನ್ ನಂಬರ್ 33, ಭಾರತ ಕೌನ್ಸಿಲ್ ಕಾಯ್ದೆ 1909 ಏನೆಂದು ಕರೆಯುತ್ತಾರೆ? ಮಾರ್ಲೆ ಮಿಂಟೋ ಸುಧಾರಣೆಗಳು ಅಂತ ಕರೀತಾರೆ. ಕ್ವಶನ್ ನಂಬರ್ 34, ಭಾರತ ಸರ್ಕಾರ ಕಾಯ್ದೆ 1919ನ್ನ ಏನೆಂದು ಕರೀತಾರೆ? ಮಾಂಟೆಗೋ ಚೆಮ್ಸ್ಫರ್ಡ್ ಸುಧಾರಣೆಗಳು. ವೈಸ್ರಾಯ್ ಕಾರ್ಯನಿರ್ವಾಹಕ ಸಮಿತಿಗೆ ಸದಸ್ಯರಾಗಿ ನಾಮಕರಣಗೊಂಡ ಪ್ರಥಮ ಭಾರತೀಯ ಯಾರು? ಓಕೆ, ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆಯನ್ನ ಪೋಸ್ಟ್ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಸತ್ಯೇಂದ್ರ ಪ್ರಸಾದ್ ಸಿನ್ಹಾ ವೈಸ್ರಾಯ್ ಕಾರ್ಯನಿರ್ವಾಹಕ ಸಮಿತಿಗೆ ಸದಸ್ಯರಾಗಿ ನಾಮಕರಣಗೊಂಡ ಪ್ರಥಮ ಭಾರತೀಯರಾಗಿದ್ದಾರೆ ಸತ್ಯೇಂದ್ರ ಪ್ರಸಾದ್ ಸಿನ್ಹಾ. ಮುಂದೆ ಸೈಮನ್ ಆಯೋಗವನ್ನ ಯಾವಾಗ ಸ್ಥಾಪಿಸಲಾಯಿತು? ಉತ್ತರ 1927ರಲ್ಲಿ. ಯಾವ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜನ್ನ ಅಂಗೀಕಾರ ಮಾಡಲಾಯಿತು? 1929ರ ಲಾಹೋರ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ ಗೊತ್ತುವಳಿಯನ್ನ ಅಂಗೀಕಾರ ಮಾಡಲಾಯಿತು. ಮುಂದಿನ ಪ್ರಶ್ನೆ, ಕ್ಯಾಬಿನೆಟ್ ನಿಯೋಗವು ಯಾವ ಮೂರು ಸದಸ್ಯರನ್ನ ಒಳಗೊಂಡಿತ್ತು? ಓಕೆ, 1946ರ ಕ್ಯಾಬಿನೆಟ್ ನಿಯೋಗ ಒಂದನೇದು Sir Stafford Cripps, Lord Pethick Lawrence, MV Alexander ಅನ್ನ ಕ್ಯಾಬಿನೆಟ್ ನಿಯೋಗ ಒಳಗೊಂಡಿತ್ತು. ಮುಂದಿನ 39ನೇ ಪ್ರಶ್ನೆ, 1946ರಂದು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರನ್ನಾಗಿ ಯಾರನ್ನ ಚುನಾಯಿಸಲಾಯಿತು? ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರನ್ನ ಚುನಾಯಿಸಲಾಯಿತು. HC Mukherjee ಹಾಗೂ VT ಕೃಷ್ಣಮಾಚಾರ್ಯನ್ನ ಉಪಾಧ್ಯಕ್ಷರನ್ನಾಗಿ ಚುನಾಯಿಸಲಾಯಿತು. ಮುಂದಿನ ಪ್ರಶ್ನೆ 40ನೇ ಪ್ರಶ್ನೆ, ಸಂವಿಧಾನದ ಕರಡು ಸಮಿತಿಯು ಎಷ್ಟು ಸದಸ್ಯರಿಂದ ಕೂಡಿತ್ತು? ಒಟ್ಟು 7 ಸದಸ್ಯರಿಂದ ಕೂಡಿತ್ತು. ಅವರಲ್ಲಿ ಯಾರಂದ್ರೆ ಡಾಕ್ಟರ್ BR Ambedkar ಅವರು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಉಳಿದಂತೆ ಸದಸ್ಯರು 6 ಜನ ಯಾರಂದ್ರೆ NV Gopalaswami Ayyangar, Alladi Krishnaswami Iyer, doctor KM Munshi, Syed Mohammad Saadulla, N Madhavarao, TT Krishnamachari. ಇವರೆಲ್ಲ ಒಟ್ಟು 7 ಜನ ಸದಸ್ಯರು ಸಂವಿಧಾನ ಕರಡು ಸಮಿತಿ ಅಥವಾ ಡ್ರಾಫ್ಟ್ ಕಮಿಟಿಯ ಮೆಂಬರ್ಸ್ ಆಗಿದ್ರು. ಸಂವಿಧಾನದ ಪ್ರಸ್ತಾವನೆಗೆ ಸಮಗ್ರತೆ, ಸಮಾಜವಾದ ಮತ್ತು ಜಾತ್ಯತೀತ ಪದಗಳನ್ನು ಯಾವ ತಿದ್ದುಪಡಿ ಮೂಲಕ ಸೇರ್ಪಡೆ ಮಾಡಲಾಯಿತು? 1976ರಲ್ಲಿ 42ನೇ ತಿದ್ದುಪಡಿ ಮೂಲಕ ಸಂವಿಧಾನಕ್ಕೆ ಸೇರಿಸಲಾಯಿತು. ಇವುಗಳನ್ನ ಯಾವುದು? ಸಮಗ್ರತೆ, ಇಂಟಿಗ್ರಿಟಿ, ಸೋಷಿಯಲಿಸ್ಟ್ ಮತ್ತು ಸೆಕ್ಯುಲರ್, ಸಮಾಜವಾದ ಮತ್ತು ಜಾತ್ಯತೀತ ಪದಗಳನ್ನು ಸೇರಿಸಲಾಯಿತು. ಸಂವಿಧಾನದ ಯಾವ ಭಾಗದಲ್ಲಿ ಒಕ್ಕೂಟ ಮತ್ತು ಭೂ ಪ್ರದೇಶಗಳಿಗೆ ಸಂಬಂಧಿಸಿರುವಂತಹ ಆರ್ಟಿಕಲ್ಗಳು ಅಥವಾ ವಿಧಿಗಳಿವೆ? ಒಂದನೇ ಭಾಗದಲ್ಲಿ ವಿಧಿ 1ರಿಂದ 4ರವರೆಗೆ ಒಕ್ಕೂಟ ಮತ್ತು ಭೂ ಪ್ರದೇಶಗಳಿಗೆ ಭಾರತದ ಒಕ್ಕೂಟದ ಬಗ್ಗೆ ಉಲ್ಲೇಖಿಸಲಾಗಿದೆ. ಭಾರತದ ಸಂವಿಧಾನದಲ್ಲಿ ಯಾವ ಭಾಗದಲ್ಲಿ ಕಂಡುಬರುವ ವಿಧಿಗಳು ಪೌರತ್ವಕ್ಕೆ ಸಂಬಂಧಿಸಿವೆ, ಸಿಟಿಜನ್ಶಿಪ್ಗೆ ಸಂಬಂಧಿಸಿವೆ? ಎರಡನೇ ಭಾಗದಲ್ಲಿವೆ ಸಿಟಿಜನ್ಶಿಪ್ ಅಥವಾ ಪೌರತ್ವ. ವಿಧಿಗಳು ಯಾವುದಂದ್ರೆ 5ರಿಂದ 11ರವರೆಗೆ ವಿಧಿಗಳು ಪೌರತ್ವಕ್ಕೆ ಸಂಬಂಧಿಸಿವೆ ಸಂವಿಧಾನದಲ್ಲಿ. ಪೌರತ್ವ ತಿದ್ದುಪಡಿ ಕಾಯ್ದೆ 2019 ಯಾವ ದೇಶದಿಂದ ಧಾರ್ಮಿಕ ಕಿರುಕುಳಕ್ಕೆ ಒಳಗಾಗಿ ಆಶ್ರಯ ಪಡೆಯಲು ಭಾರತಕ್ಕೆ ಬರುವ ಹಿಂದೂಗಳು, ಕ್ರಿಶ್ಚಿಯನ್ನರು, ಸಿಖ್ಖರು, ಬೌದ್ಧರು ಮತ್ತು ಪಾರ್ಸಿಗಳಿಗೆ ಪೌರತ್ವ ನೀಡಲು ಅವಕಾಶ ನೀಡುತ್ತದೆ? ಒಟ್ಟು 3 ದೇಶಗಳು ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶದಿಂದ ಧಾರ್ಮಿಕ ಕಿರುಕುಳಕ್ಕೆ ಒಳಗಾಗಿ ಆಶ್ರಯ ಪಡೆಯಲು ಭಾರತಕ್ಕೆ ಬರುವಂತಹ ಹಿಂದೂಗಳು, ಕ್ರಿಶ್ಚಿಯನ್ನರು, ಸಿಖ್ಖರು, ಬೌದ್ಧರು ಮತ್ತು ಪಾರ್ಸಿಗಳಿಗೆ ಪೌರತ್ವ ನೀಡುತ್ತಾ ಇದರಲ್ಲಿ ಮುಸ್ಲಿಮರನ್ನ ಹೊರತುಪಡಿಸಲಾಗಿದೆ. ಸಂವಿಧಾನದ ಯಾವ ಭಾಗದಲ್ಲಿ ಮೂಲಭೂತ ಹಕ್ಕುಗಳನ್ನು ಕಾಣಬಹುದಾಗಿದೆ? ಓಕೆ, ಮೂರನೇ ಭಾಗದಲ್ಲಿ ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್ ಗಳನ್ನ ಕಾಣಬಹುದಾಗಿದೆ. ವಿಧಿಗಳು ಯಾವುದಂದ್ರೆ ಆರ್ಟಿಕಲ್ 12 ನಿಂದ ಆರ್ಟಿಕಲ್ 35 ವರೆಗೆ ಮೂಲಭೂತ ಹಕ್ಕುಗಳನ್ನ ಕಾಣಬಹುದಾಗಿದೆ. ಸಂವಿಧಾನದ ಯಾವ ಭಾಗವನ್ನ ಭಾರತದ ಮ್ಯಾಗ್ನಾ ಕಾರ್ಟಾ ಅಂತ ಕೂಡ ಕರೀತಾರೆ? ಮೂರನೇ ಭಾಗ ಅಥವಾ ಮೂಲಭೂತ ಹಕ್ಕುಗಳನ್ನ ಭಾರತದ ಮ್ಯಾಗ್ನಾ ಕಾರ್ಟಾ ಅಂತ ಕೂಡ ಕರೀತಾರೆ. ಕ್ವಶನ್ ನಂಬರ್ 47, ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾದಾಗ ಅವುಗಳ ಅನುಷ್ಠಾನಕ್ಕಾಗಿ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಯಾವ ವಿಧಿಯ ಮೂಲಕ ಸಾರ್ವಜನಿಕರು ಹೋಗಬಹುದಾಗಿದೆ? 32ನೇ ವಿಧಿಯ ಮೂಲಕ ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟ್ಗೆ ಹೋಗಬಹುದು. 226ನೇ ವಿಧಿಯ ಮೂಲಕ ಹೈಕೋರ್ಟ್ಗೆ ಹೋಗಬಹುದಾಗಿದೆ. ಆಸ್ತಿಯ ಹಕ್ಕನ್ನ ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಯಾವ ತಿದ್ದುಪಡಿಯ ಮೂಲಕ ತೆಗೆದುಹಾಕಲಾಯಿತು? 1978ರ 44ನೇ ಸಾಂವಿಧಾನಿಕ ತಿದ್ದುಪಡಿಯ ಮೂಲಕ ಆಸ್ತಿಯ ಹಕ್ಕನ್ನ ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಲಾಯಿತು. ಪ್ರಸ್ತುತ ಆಸ್ತಿಯ ಹಕ್ಕನ್ನ ಆರ್ಟಿಕಲ್ 300A ವಿಧಿ ಅಡಿಯಲ್ಲಿ ಒಂದು ಕಾನೂನುಬದ್ಧ ಹಕ್ಕಾಗಿ, ಲೀಗಲ್ ರೈಟ್ ಆಗಿ ಒಂದು ಉಳಿಸಲಾಗಿದೆ. ಮತ್ತು ಆರ್ಟಿಕಲ್ 19F ಅಲ್ಲೂ ಕೂಡ ಆಸ್ತಿಯ ಹಕ್ಕು ಇತ್ತು. ಅದನ್ನು ಕೂಡ 1978ರ 44ನೇ ತಿದ್ದುಪಡಿ ಮೂಲಕ ಅದನ್ನು ಕೂಡ ರದ್ದು ಮಾಡಲಾಗಿ 300A ನಲ್ಲಿ ಸೇರಿಸಲಾಗಿದೆ, ಕಾನೂನುಬದ್ಧ ಹಕ್ಕನ್ನಾಗಿ ಸೇರಿಸಲಾಗಿದೆ. ಮಕ್ಕಳಿಗೆ ಶಿಕ್ಷಣ ಪಡೆಯುವುದನ್ನ ಮೂಲಭೂತ ಹಕ್ಕು ಎಂದು ಯಾವ ಸಂವಿಧಾನ ತಿದ್ದುಪಡಿಯ ಮೂಲಕ ಸೇರ್ಪಡೆ ಮಾಡಲಾಯಿತು? 2002ರ 86ನೇ ಸಂವಿಧಾನಿಕ ತಿದ್ದುಪಡಿ ಮೂಲಕ ಆರ್ಟಿಕಲ್ 21ಗೆ ಎ ಅನ್ನ ಸೇರಿಸುವ ಮೂಲಕ ಈ ಒಂದು ತಿದ್ದುಪಡಿಯನ್ನ ಮಾಡಲಾಗಿದೆ. ಕ್ವಶನ್ ನಂಬರ್ 50, ಧರ್ಮ, ಜನಾಂಗ, ಜಾತಿ, ಲಿಂಗ ಅಥವಾ ಜನ್ಮಸ್ಥಳ ಇವುಗಳ ಆಧಾರದ ಮೇಲೆ ರಾಷ್ಟ್ರವು ತಾರತಮ್ಯ ಮಾಡುವಂತಿಲ್ಲ ಅಂತ ಸಂವಿಧಾನದ ಯಾವ ವಿಧಿಯು ಸ್ಪಷ್ಟಪಡಿಸುತ್ತದೆ? ಆರ್ಟಿಕಲ್ 15(1) ಕ್ಲಾಸ್ 1, ಧರ್ಮ, ಜನಾಂಗ, ಜಾತಿ, ಲಿಂಗ ಅಥವಾ ಜನ್ಮಸ್ಥಳಗಳ ಆಧಾರದ ಮೇಲೆ ರಾಷ್ಟ್ರವು ತಾರತಮ್ಯವನ್ನ ವ್ಯಕ್ತಿಯ ಮೇಲೆ ಮಾಡುವಂತಿಲ್ಲ ಅಂತ ಸ್ಪಷ್ಟಪಡಿಸಿದೆ. Okay, thank you. ಆಮೇಲೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ. ಮುಂಬರುವಂತಹ KAS ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಕೇವಲ 50 ರೂಪಾಯಿ MRP ರೇಟ್ಗೆ ಲಭ್ಯ ಇರುತ್ತೆ. ಪೋಸ್ಟ್ ಮೂಲಕ ಕೂಡ ನೀವು ಪಡಿಬಹುದು. 9380463196 ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ನಿಮ್ಮ ಫೋನ್ ಸ್ಕ್ರೀನ್ ಅನ್ನ ರೊಟೇಟ್ ಮಾಡಿ ನೋಡಬಹುದು. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ಎಲ್ಲ ನಮ್ಮ ಮಾಸಪತ್ರಿಕೆಗಳು, ಹಳೆಯ ತಿಂಗಳ ಮಾಸಪತ್ರಿಕೆಗಳು ಪಾಪ್ಯುಲರ್ ಬುಕ್ ಹೌಸ್ ಮೀನಾಕ್ಷಿ ಚೌಕಲ್ಲಿ ಲಭ್ಯ ಇರುತ್ತೆ. ಧಾರವಾಡದಲ್ಲಿ ಶ್ರೀನಗರ್ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್ನಲ್ಲಿ ಲಭ್ಯ ಇರುತ್ತೆ. ಧನ್ಯವಾದ.